ಎಲ್ರಿಗೂ ನಮಸ್ಕಾರ ರೀ. ಎಲ್ಲಾರು ಹೆಂಗದ್ರಿ? ಆರಾಮದಿರಿ ಅಂತ ಭಾವಿಸೇನ್ರಿ. ನಾವ ಆರಾಮದೀವ್ರಿ. ಬಸವೇಶ್ವರ ಖಾನಾವಳಿಯಿಂದ ಲಲಿತಮ್ಮ ಮಾತಾಡೋದ್ರಿ. ಬಸವೇಶ್ವರ ಖಾನಾವಳಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ರೀ. ಇವತ್ತ ನಾವು ಒಂದು ಚಟ್ನಿ ಮಾಡನ್ರಿ. ಅದ ಏನ್ ಚಟ್ನಿ ಅಂತಂದ ಸೌತೆಕಾಯಿ ಚಟ್ನಿ. ಸೌತೆಕಾಯಿ ಚಟ್ನಿ ನಾನು ಫಸ್ಟ್ ಮಾಡ್ತಿದ್ದಿಲ್ಲ. ಒಂದಿನ ಹೆಂಗ ತರಕಾರಿ ಇಲ್ದಂಗಾಗಿ ಅದೊಂದ್ ಚಟ್ನಿ ಮಾಡಿ ನೋಡಂತಡಿ ಹೆಂಗಾಗತ್ತಂತ ಮಾಡ್ದೆ. ಅದು ಏನ್ ಫೇಮಸ್ ಆಗ್ಬಿಟ್ಟೈತೆ ಅಂದ್ರೆ ನಮ್ಮ ಹೋಟೆಲ್ದಾಗ ಪ್ರತಿಯೊಬ್ರು ಇದು ಎದ್ರದ್ ಆಂಟಿ ಚಟ್ನಿ, ಎದ್ರದ್ ಆಂಟಿ ಚಟ್ನಿ ಅಂತ ಕೇಳ್ತಾರ. ಯಾರೋ ಒಬ್ರು ಮೇಡಮ್ ಹೇಳಿದ್ರ, ಆಂಟಿ ಇದೊಂದ್ ಚಟ್ನಿ ಹಾಕ್ರಿ ನೀವು ವಿಡಿಯೋ ಅಂತಂದ. ಇದು ಅವ್ರಿಗೋಸ್ಕರ, ಮೇಡಮ್ ಅವ್ರ ಹೆಸರು ಗೊತ್ತಿಲ್ಲ ನನ್ಗ, ಮೇಡಮ್ ನಿಮ್ಗೋಸ್ಕರ ಇವತ್ತ ಸೌತೆಕಾಯಿ ಚಟ್ನಿ ಮಾಡಾಕತ್ತೀನ್ರಿ. ನೀವು ನೋಡ್ರಿ, ಖುಷಿ ಆಗತ್ತ. ನೀವು ಖುಷಿ ಪಟ್ರ ನನಗೂ ಖುಷಿ ಆಗತ್ತ. ಈಗ ಚಟ್ನಿಗೆ ಏನೇನ್ ಬೇಕಂತ ಒಂದ್ಸಲ ನೋಡ್ಬಿಡನ್ರಿ. ಸೌತೆಕಾಯಿ ತಗೊಂಡೇನ್ರಿ ನಾನು ಎರಡ್ ಸೌತೆಕಾಯಿ ಮತ್ತ ಹಸಿಮೆಣಸಿನ್ಕಾಯಿ, ಒಂದ್ ಸ್ವಲ್ಪ ಉರಿಯಕ್ಕೆ ಎಣ್ಣೆ, ಬೆಳ್ಳುಳ್ಳಿ, ಹುಣಸೆಹಣ್ಣು, ಮತ್ತೆ ಜೀರಿಗೆ, ಬೆಲ್ಲ, ಉಪ್ಪು, ಅರ್ಶಿನ ಪುಡಿ, ಮತ್ತೆ ಇದು ಬಿಳಿ ಎಳ್ಳು. ಈಗ ಇದನ್ನ ಉರಿಯೋದು ತೋರಿಸ್ತೇನೆ. ಈಗ ಬಾಣ್ಲಿ ಇಟ್ಕೊಂಡ್ರಿ ಒಲೆ ಮೇಲೆ. ಒಂದ್ ನಾಲ್ಕು ಸ್ಪೂನ್ ಎಣ್ಣೆ ಹಾಕೊಂಡೇನ್ರಿ. ಈಗ ಹಸಿಮೆಣಸಿನ್ಕಾಯಿ ಹಾಕನ್ರಿ. ಮತ್ತ ಬಿಳಿ ಎಳ್ಳು ತಗೊಂಡಿವಲ್ರಿ, ಈಗ ಎಳ್ಳು ಹಾಕೋಣ. ಈಗ ಸೌತೆಕಾಯಿ ಹಾಕಣ. ಈಗ ಹುಣ್ಸೆಹಣ್ಣು ತಗೊಂಡಿವಲ್ರಿ, ಹುಣ್ಸೆಹಣ್ಣು ಹಾಕೋಣ. ಜೀರಿಗೆ ಒಂದ್ ಅರ್ಧ ಚಮಚ ಜೀರಿಗೆ ಹಾಕ್ಯಂತನ್ರಿ. ಉಪ್ಪು, ಕಲ್ಲುಪ್ಪು ನಾ ಸ್ವಲ್ಪ ಹಾಕೇನ್ರಿ. ಈಗ ಇದ ಸಾಕಾಗುತ್ತ, ನೀವು ನೋಡಿ ಹಾಕೊಳ್ರಿ. ರುಬ್ಬೇಕಾದ್ರೆ ಒಂದ್ ಸ್ವಲ್ಪ ಕಮ್ಮಿ, ಮೊದ್ಲು ಕಮ್ಮಿ ಹಾಕ್ಯಾರಿ. ರುಬ್ಬ ಹೊತ್ನ್ಯಾಗ ಬೇಕಂದ್ರೆ ಇನ್ನೊಂದ್ ಸ್ವಲ್ಪ ಹಾಕ್ಯಳ್ರಿ. ನಿಮ್ಗ ಎಳ್ಳು ಇದ್ರ ಜೋಡಿ ಉರಿಯಾಕ್ ಬರಂಗಿಲ್ಲ ಅಂದ್ರ ಮೊದ್ಲನೇ ಎಳ್ಳು ಹುರಿದು ಇಟ್ಕೊಂಡ್ಬಿಡ್ರಿ ಸಪ್ರೇಟ್ ಆಗಿ. ಈಗ ಇದೆಲ್ಲ ಹುರಿದಾಗೈತ್ರಿ. ಈಗ ಒಲಿ ಆಫ್ ಮಾಡ್ತೀನಿ ನಾನು. ಮತ್ತೆ ಇದು ಹುರಿದಾದ್ಮೇಲೆನ ಬೆಳ್ಳುಳ್ಳಿ ಹಾಕ್ಯಾರಿ, ಆಮೇಲೆ ಬೆಲ್ಲ, ಈಗ ಒಂದ್ ಚೂರೇ ಚೂರು ಅರಿಶಿನ ಹಾಕ್ತೀನಿ ನಾನು. ನಿಮಗ್ ಬೇಕಂದ್ರೆ ಹಾಕ್ಯಾಳ್ರಿ, ಬ್ಯಾಡ ಅಂದ್ರೆ ಬೇಡ. ಸುಮ್ನೆ ಕಲರ್ಗೆ ಒಂದ್ ಚೂರು ಲೈಟ್ ಆಗಿ ಕಲರ್ ಬರ್ಲಿ ಅಂತ ಅಷ್ಟ. ಈಗ ಇದು ತಣ್ಣಗಾಗಲ್ರಿ, ತಣ್ಣಗಾಗಕ್ ಬಿಡೋಣ. ಆಮೇಲೆ ಮಿಕ್ಸಿ ಜಾರಿಗೆ ಹಾಕೊಂಡು ಗ್ರೈಂಡ್ ಮಾಡ್ಕೊಂಡ್ಬಿಟ್ರ ಆತ, ಚಟ್ನಿ ಕೆಲಸ ಮುಗಿದೋತು. ಈಗ ಇದು ತಣ್ಣಗಾಗೈತ್ರಿ, ಇದನ್ನ ಮಿಕ್ಸಿ ಜಾರಿಗೆ ಹಾಕನ್ರಿ.
ಈಗ ಮಿಕ್ಸಿ ಜಾರ್ಗೆ ಹಾಕೊಂಡಿವಲ್ರಿ ಇದನ್ನ. ಈಗ ಇದಕ್ಕ ಲಾಸ್ಟ್ ಕೊತ್ತಂಬರಿ ಕರಿಬೇವು ನಾನು ಅವಾಗ ತೋರ್ಸಿಲ್ರಿ. ಈಗ ರುಬ್ಬ ಹೊತ್ನ್ಯಾಗ ಒಂದ್ ಸ್ವಲ್ಪ ಹಸಿ ಕರಿಬೇವು ಹಸಿ ಕೊತ್ತಂಬರಿ ಹಾಕಿದ್ರ ಇದು ಭಾಳ ಚಲೋ ಆಗುತ್ತ. ಕೊತ್ತಂಬರಿ ಹಾಕಿನಿ, ಕರಿಬೇವು ಕೊತ್ತಂಬರಿ ಹಾಕಿನಿ. ಇದನ್ನ ರುಬ್ಕೊಂಬರ್ತೇನ್ರಿ. ಈಗ ಈಗ ಇದನ್ನ ರುಬ್ಕೊಂಬಂದಿವ್ರಿ. ಗ್ರೀನ್ ಕಲರ್ ಚಂದ ಆಗೈತಿ ಚಟ್ನಿ, ಮಸ್ತ್ ಆಗೈತ್ರಿ. ಮತ್ತೆ ರುಬ್ಬ ಹೊತ್ನ್ಯಾಗ ಒಂದ್ ಸ್ವಲ್ಪ ಉಪ್ಪು ನೋಡಿ ನೋಡಿ ಹಾಕ್ಯಾಳ್ರಿ. ಈಗ ಇದನ್ನ ಒಂದ ಬಟ್ಲಕ್ ಹಾಕನ್ರಿ. ಈಗ ಸೌತಿಕಾಯಿ ಚಟ್ನಿ ಕಲರ್ ಕಲರ್ ಆಗಿರೋಂಥ ಸೌತಿಕಾಯಿ ಚಟ್ನಿ ರೆಡಿ ಆಗೈತ್ರಿ. ಭಾಳ ಚಲೋ ಆಗತ್ತಿದೆ. ನೀವು ಒಂದ್ಸಲ ಮನ್ಯಾಗ ಮಾಡಿ ನೋಡ್ರಿ. ಇದು ಅನ್ನಕ್ಕೂ ರೊಟ್ಟಿಗೂ ಚಪಾತಿಗೂ ಎಲ್ಲದಕ್ಕೂ ತಿನ್ಬೋದು. ಹುಳಿ ಸಿಹಿ ಖಾರ ಭಾಳ ಚಲೋ ಇರ್ತೈತಿ ಇದು. ನಾವ್ ಬೆಲ್ಲ ಹಾಕಿವಲ್ಲ, ಸ್ವೀಟ್ ಆಗಿನೇ ಇರುತ್ತ, ಮತ್ತೆ ಹುಳಿ ಹುಳಿ ಇರುತ್ತ. ಎಷ್ಟು ಚಲೋ ಆಗುತ್ತಂದ್ರೆ ಅಷ್ಟು ರುಚಿ ಆಗುತ್ತೆ ಇದು. ಎಲ್ಲಾ ನನ್ನ ದೇವ್ರುಗಳಿಗೂ ಶರಣು ಶರಣಾರ್ಥಿ.